ಹಾಯ್ ಫ್ರೆಂಡ್ಸ್, ಇವತ್ತು ನದಿಗಳ ವಿಶೇಷತೆ ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? ಭಾರತದ ರಾಷ್ಟ್ರೀಯ ನದಿ ಗಂಗಾ ನದಿ. ಗಂಗಾ ನದಿ ಭಾರತದ ರಾಷ್ಟ್ರೀಯ ನದಿ. ಜಗತ್ತಿನ ಅತಿ ಉದ್ದವಾದ ನದಿ ಯಾವುದು? ಜಗತ್ತಿನ ಅತಿ ಉದ್ದವಾದ ನದಿ ನೈಲ್ ನದಿ. ನೈಲ್ ನದಿ ಜಗತ್ತಿನ ಅತಿ ಉದ್ದವಾದ ನದಿ. ಜಗತ್ತಿನ ಅತಿ ದೊಡ್ಡ ನದಿ ಯಾವುದು? ಅಮೆಜಾನ್ ನದಿ ಜಗತ್ತಿನ ಅತಿ ದೊಡ್ಡದಾದ ನದಿಯಾಗಿದೆ. ಕರ್ನಾಟಕದ ಜೀವನದಿ ಯಾವುದು? ಕಾವೇರಿ ನದಿ ಕರ್ನಾಟಕದ ಜೀವನದಿ. ಭಾರತದ ಉದ್ದವಾದ ನದಿ ಯಾವುದು? ಭಾರತದ ಉದ್ದವಾದ ನದಿ ಯಾವುದು? ಗಂಗಾ ನದಿ ಭಾರತದ ಅತಿ ಉದ್ದವಾದ ನದಿಯಾಗಿದೆ. ಪಾಕಿಸ್ತಾನದ ರಾಷ್ಟ್ರೀಯ ನದಿ ಯಾವುದು? ಸಿಂಧೂ ನದಿ ಪಾಕಿಸ್ತಾನದ ರಾಷ್ಟ್ರೀಯ ನದಿ. ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿ ಸೇರುವ ನದಿಗಳು ಯಾವುವು? ಬ್ರಹ್ಮಪುತ್ರ, ಗಂಗಾ, ಯಮುನಾ, ಗೋಮತಿ, ಚಂಬಲ್, ಮಹಾನದಿ, ಗೋದಾವರಿ, ಕೃಷ್ಣ ಮತ್ತು ಕಾವೇರಿ ನದಿಗಳು ಪೂರ್ವಕ್ಕೆ ಹರಿಯುವ ಪ್ರಮುಖ ನದಿಗಳು. ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರಕ್ಕೆ ಸೇರುವ ನದಿಗಳು ಯಾವುವು? ಸಿಂಧು, ನರ್ಮದಾ, ತಪತಿ, ಶರಾವತಿ, ನೇತ್ರಾವತಿ, ಕಾಳಿ, ಅಘನಾಶಿನಿ, ಮಹದಾಯಿ ಮತ್ತು ಪೆರಿಯರ್ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರ ಸೇರುವ ನದಿಗಳು. ಭಾರತದ ಪಂಚನದಿಗಳ ನಾಡು ಯಾವುದು? ಪಂಜಾಬ್ ಪಂಚನದಿಗಳ ನಾಡು. ಜಗತ್ತಿನ ಅತಿ ಉದ್ದವಾದ ಹಿಮನದಿ ಯಾವುದು? ಲ್ಯಾಂಬ್ರಟ್ ಜಗತ್ತಿನ ಅತಿ ಉದ್ದವಾದ ಹಿಮನದಿ. ದಕ್ಷಿಣ ಕನ್ನಡ ಜಿಲ್ಲೆಯ ಉದ್ದವಾದ ನದಿ ಯಾವುದು? ದಕ್ಷಿಣ ಕನ್ನಡ ಜಿಲ್ಲೆಯ ಉದ್ದವಾದ ನದಿ ಯಾವುದು? ನೇತ್ರಾವತಿ ನದಿಯು ದಕ್ಷಿಣ ಕನ್ನಡ ಜಿಲ್ಲೆಯ ಅತಿ ಉದ್ದವಾದ ನದಿ. ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳು ಯಾವ ನದಿಯಿಂದ ಉಗಮವಾಗಿವೆ? ಕಾವೇರಿ ನದಿಯಿಂದ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತಗಳು ಉಗಮವಾಗಿದೆ. ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿದು ಹರಿಯುವ ನದಿಗಳು ಯಾವುವು? ಶರಾವತಿ, ಕಾಳಿ, ನೇತ್ರಾವತಿ ಮತ್ತು ಹೊರಹಿ ನದಿಗಳು ಪಶ್ಚಿಮಕ್ಕೆ ಹರಿಯುವ ನದಿಗಳು. ಕರ್ನಾಟಕದಲ್ಲಿ ಪೂರ್ವಕ್ಕೆ ಹರಿಯುವ ನದಿಗಳು ಯಾವುವು? ಕರ್ನಾಟಕದಲ್ಲಿ ಪೂರ್ವಕ್ಕೆ ಹರಿಯುವ ನದಿಗಳು ಕೃಷ್ಣ, ಕಾವೇರಿ, ತುಂಗಭದ್ರಾ, ಭೀಮಾ, ಘಟಪ್ರಭಾ, ಮಲಪ್ರಭಾ ಮತ್ತು ದೋಣಿ. ಯಾವ ನದಿಯನ್ನು ನದಿಗಳ ತಂದೆ ಎಂದು ಕರೆಯುತ್ತಾರೆ? ಸಿಂಧೂ ನದಿಯನ್ನು ನದಿಗಳ ತಂದೆ ಎಂದು ಕರೆಯುತ್ತಾರೆ. ಕರ್ನಾಟಕದ ಪಂಚನದಿಗಳು ಯಾವುವು? ಕೃಷ್ಣ, ದೋಣಿ, ಮಲಪ್ರಭಾ, ಘಟಪ್ರಭಾ ಮತ್ತು ಭೀಮಾ ನದಿಗಳು ಕರ್ನಾಟಕದ ಪಂಚನದಿಗಳು. ಯಾವ ನದಿಗೆ ಸ್ವತಂತ್ರ ಭಾರತದ ಮೊದಲ ಅಣೆಕಟ್ಟನ್ನು ಕಟ್ಟಲಾಯಿತು? ದಾಮೋದರ್ ನದಿಗೆ ಸ್ವತಂತ್ರ ಭಾರತದ ಮೊದಲ ಅಣೆಕಟ್ಟೆಯನ್ನು ಕಟ್ಟಲಾಯಿತು. ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಾವುದು? ಯಮುನಾ ನದಿ ಗಂಗಾ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಸಿಂಧೂ ನದಿಯ ಅತಿ ದೊಡ್ಡ ಉಪನದಿ ಯಾವುದು? ಸಟ್ಲೆಜ್ ನದಿಯು ಸಿಂಧೂ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ನದಿ ಯಾವುದು? ಕೆನಡಾದ ಸೆಂಟ್ ಲಾರೆನ್ಸ್ ನದಿಯು ಚಳಿಗಾಲದಲ್ಲಿ ಹೆಪ್ಪುಗಟ್ಟುವ ನದಿಯಾಗಿದೆ. ಬಿಹಾರದ ಕಣ್ಣೀರಿನ ನದಿ ಯಾವುದು? ಕೋಸಿ ನದಿಯು ಬಿಹಾರದ ಕಣ್ಣೀರಿನ ನದಿಯಾಗಿದೆ. ಒಡಿಸ್ಸಾದ ಕಣ್ಣೀರಿನ ನದಿ ಯಾವುದು? ಮಹಾನದಿಯು ಒಡಿಸ್ಸಾದ ಕಣ್ಣೀರಿನ ನದಿ. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಯಾವುದು? ದಾಮೋದರ್ ನದಿಯು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿಯಾಗಿದೆ. ಕರ್ನಾಟಕ ಮತ್ತು ತಮಿಳುನಾಡಿನ ಜೀವನದಿ ಯಾವುದು? ಕಾವೇರಿ ನದಿಯು ಕರ್ನಾಟಕ ಮತ್ತು ತಮಿಳುನಾಡಿನ ಜೀವನದಿ.
ರಷ್ಯಾದ ಜೀವನದಿ ಯಾವುದು? ರಷ್ಯಾದ ಜೀವನದಿ ಮಾಸ್ಕೋ. ಬ್ರಹ್ಮಪುತ್ರ ನದಿಯು ಎಲ್ಲಿ ಹುಟ್ಟುತ್ತದೆ? ಬ್ರಹ್ಮಪುತ್ರ ನದಿಯು ಕೈಲಾಸನ ಪರ್ವತದ ಚಿಮಯಂಗ್ ಡಂಗ್ನಲ್ಲಿ ಹುಟ್ಟುತ್ತದೆ. ಜಗತ್ತಿನ ಅತಿ ದೊಡ್ಡ ನದಿ ದ್ವೀಪ ಯಾವುದು? ಮಜುಲಿ ದ್ವೀಪ ಜಗತ್ತಿನ ಅತಿ ದೊಡ್ಡ ನದಿ ದ್ವೀಪ. ರಕ್ತದ ನದಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ರಕ್ತದ ನದಿ ಎಂದು ಲೋಹಿತ ನದಿಯನ್ನು ಕರೆಯುತ್ತಾರೆ. ಮೊದಲ ಸೂರ್ಯನ ಕಿರಣಗಳು ಪಡೆಯುವ ನದಿ ಯಾವುದು? ಮೊದಲು ಸೂರ್ಯನ ಕಿರಣಗಳನ್ನು ಪಡೆಯುವ ನದಿ ಲೋಹಿತ ನದಿ. ಸಿಕ್ಕಿಂನ ಜೀವನದಿ ಯಾವುದು? ತೀಸ್ತಾ ನದಿಯು ಸಿಕ್ಕಿಂನ ಜೀವನದಿಯಾಗಿದೆ. ಮಧ್ಯಪ್ರದೇಶದ ಜೀವನದಿ ಯಾವುದು? ನರ್ಮದಾ ನದಿಯು ಮಧ್ಯಪ್ರದೇಶದ ಜೀವನದಿ. ಗೋವಾದ ಜೀವನದಿ ಯಾವುದು? ಮಹದಾಯಿ ನದಿಯು ಗೋವಾದ ಜೀವನದಿಯಾಗಿದೆ. ಸಪ್ತ ಪುಣ್ಯ ನದಿಗಳು ಯಾವುವು? ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ಸಿಂಧು ಮತ್ತು ಕಾವೇರಿಗಳು ಸಪ್ತಪುಣ್ಯ ನದಿಗಳು. ಕೇರಳದ ಜೀವನದಿ ಯಾವುದು? ಪೆರಿಯರ್ ನದಿಯು ಕೇರಳದ ಜೀವನದಿಯಾಗಿದೆ. ಇಷ್ಟು ನದಿಗಳಿಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.